ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಈಗ ನೋಡ್ತಾ ಇದ್ದೀರಾ ವಾತಾವರಣ ಹೇಗಿದೆ ಅಂತ. ಒಂದ್ಸಲ ಬಿಸಿಲು ಬಂದ್ರೆ ಒಂದ್ಸಲ ಮಳೆ ಬರ್ತಿರುತ್ತೆ. ಮಳೆ ಯಾವಾಗ ಬರುತ್ತೋ ಬಿಸಿಲು ಯಾವಾಗ ಬರುತ್ತೋ ಗೊತ್ತಾಗೋದೇ ಇಲ್ಲ. ಇದರಿಂದ ಏನಾಗತ್ತೆ, ನಮ್ಮ ಆರೋಗ್ಯದ ಮೇಲೆ ಇದು ಪ್ರಭಾವವನ್ನ ಬೀರ್ತಾ ಇರುತ್ತೆ. ಅಂದ್ರೆ ಗಂಟ್ಲು ನೋವು ಬರುವಂತದ್ದು, ನೆಗಡಿ ಆಗುವಂಥದ್ದು, ಕೆಮ್ಮು ಬರುವಂತದ್ದು. ಅದ್ರಲ್ಲೂ ಈ ಗಂಟಲು ನೋವು ಬಂದ್ಬಿಟ್ರೆ ಎಷ್ಟು ಕಷ್ಟ ಅಂದ್ರೆ ಮಾತಾಡೋದಕ್ಕಾಗಲ್ಲ, ವಾಯ್ಸ್ ಚೇಂಜ್ ಆಗ್ಬಿಟ್ಟಿರುತ್ತೆ, ತುಂಬಾ ಒಂಥರ ಸಂಕಟ ಆಗ್ತಿರುತ್ತೆ, ಗಂಟ್ಲೆಲ್ಲ ನೋವ್ತಿರುತ್ತೆ ಆ ಅಲ್ವಾ. ಎಷ್ಟು ನಾವಿದೆಲ್ಲ ಅನುಭವಿಸೇ ಇರ್ತೀವಿ, ಎಷ್ಟು ಹಿಂಸೆ ಆಗ್ತಿರುತ್ತೆ ಅಲ್ವಾ ಸ್ನೇಹಿತರೆ. ಇದಕ್ಕೆ ಮಾತ್ರೆ ಔಷಧ ಏನೂ ಇಲ್ಲದೆ ಸಿಂಪಲ್ ಆಗಿ ಇದನ್ನ ಎಕ್ಸಸೈಸ್ ಅಲ್ಲಿ ಕ್ಲಿಯರ್ ಮಾಡ್ಕೋಬಹುದಾ? ಸಿಂಪಲ್ ಆಗಿ ಜಸ್ಟ್ ನಾನು ಹೇಳುವಂತಹ ಈ ಎಕ್ಸಸೈಸ್ ಅನ್ನ ನೀವು ಮಾಡ್ಬಿಟ್ರೆ ನಿಮ್ಮ ಗಂಟಲ ನೋವು ಎಷ್ಟೇ ಭಯಂಕರ ಗಂಟಲು ನೋವು ಇದ್ರೂ ಕ್ಲಿಯರ್ ಆಗ್ಬಿಡತ್ತೆ ಸ್ನೇಹಿತರೆ. ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ಹಾಗಿದ್ರೆ ಹೇಗೆ ಎಕ್ಸಸೈಸ್ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮೊದಲನೇ ಎಕ್ಸಸೈಸು ತುಂಬಾನೇ ಸುಲಭ ನೋಡಿ. ನಿಮ್ಮ ಎರಡೂ ಕೈಗಳಿಂದ ನಿಮ್ಮ ಈ ಕತ್ತಿನ ಭಾಗ, ಗಂಟಲಿನ ಭಾಗವನ್ನ ಈ ರೀತಿ ಮಸಾಜ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಇಪ್ಪತ್ತು ಸಲ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ನಂತರ ನೋಡಿ, ನಿಮ್ಮ ಈ ನಾಲ್ಕು ಬೆರಳುಗಳು ಅಥವಾ ಮೂರು ಬೆರಳಾದ್ರೂ ಓಕೆ, ಈ ರೀತಿ ಇಲ್ಲಿ ಇಟ್ಕೊಳ್ಳಿ. ಈ ರೀತಿ ಇಲ್ಲಿ ಇಟ್ಕೊಂಡು ದೊಡ್ಡದಾಗಿ ನೀವು ಬಾಯಿಯನ್ನ ಓಪನ್ ಮಾಡ್ಬೇಕು. ಎಷ್ಟು ದೊಡ್ಡದಾಗಿ ಸಾಧ್ಯನೋ ಅಷ್ಟು ದೊಡ್ಡದಾಗಿ ಓಪನ್ ಮಾಡ್ಬೇಕು. ನೀವು ಸುಮ್ನೆ ಈಗ ಓಪನ್ ಮಾಡಬಾರ್ದು. ಇಲ್ಲಿ ಓಪನ್ ಮಾಡಿದಾಗ ಇಲ್ಲೆಲ್ಲ ಸ್ಟ್ರೆಚ್ ಆಗ್ಬೇಕು, ಈ ಭಾಗ ಎಲ್ಲ ಸ್ಟ್ರೆಚ್ ಆಗ್ಬೇಕು. ಆ ರೀತಿ ಬಾಯಿಯನ್ನ ಓಪನ್ ಮಾಡ್ಬೇಕು. ಈ ರೀತಿ ಹತ್ತು ಸಲ ಮಾಡಿ. ನಂತರ ಹೀಗೆ ಇರ್ಲಿ ನಿಮ್ಮ ಕೈ. ಆ ನೀವು ತಲೆಯನ್ನ ಮೇಲೆ ಎತ್ತಿಬಿಟ್ಟು ನೀವು ಬಾಯಿಯನ್ನ ಓಪನ್ ಮಾಡ್ಬೇಕು. ನೋಡಿ, ಈ ರೀತಿ ಸ್ಟ್ರೆಚ್ ಆಗ್ಬೇಕು. ಇಲ್ಲೆಲ್ಲ ಸ್ಟ್ರೆಚ್ ಆಗುತ್ತೆ, ಇಲ್ಲೆಲ್ಲ ಸ್ಟ್ರೆಚ್ ಆಗುತ್ತೆ, ಇಲ್ಲೆಲ್ಲ ಫೀಲ್ ಆಗುತ್ತೆ ನಿಮ್ಗೆ. ಆ ರೀತಿ ನೀವು ಬಾಯಿಯನ್ನ ಓಪನ್ ಮಾಡ್ಬೇಕು. ಈ ರೀತಿ ಹತ್ತು ಸಲ ಮಾಡಿ. ನಂತರ ನೋಡಿ, ನಿಮ್ಮ ನಾಲಿಗೆಯನ್ನ ಎಷ್ಟು ಸಾಧ್ಯನೋ ಅಷ್ಟು ಹೊರಗಡೆ ಹಾಕ್ಬೇಕು.
ನಂತರ ನೋಡಿ ಈ ರೀತಿ ಮತ್ತೆ ಮಸಾಜ್ ಮಾಡ್ಬೇಕು. ಈ ರೀತಿ ಒಂದ್ ಇಪ್ಪತ್ತು ಸಲ ಮತ್ತೆ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಾಡಾಗಿದ್ ನಂತರ ನೀವು ಒಂದು ಲೋಟ ಬಿಸಿ ನೀರನ್ನ ಕುಡಿಬೇಕು. ಒಂದು ಲೋಟ ಬಿಸಿ ಇರ್ಬೇಕು ನೀರು. ಕುಡಿಯೋದಕ್ಕೆ ನಮ್ಗೆ ಎಷ್ಟು ಬಿಸಿ ಬೇಕು, ಒಬ್ಬೊಬ್ರು ಸ್ವಲ್ಪ ಬಿಸಿ ಕಡಿಮೆ ಕುಡಿತೀರಾ, ಒಬ್ಬೊಬ್ರು ಸ್ವಲ್ಪ ಬಿಸಿ ಜಾಸ್ತಿ ಕುಡಿತೀರಾ. ನಿಮ್ಗೆ ಕುಡಿಯೋದಕ್ಕೆ ಎಷ್ಟು ಬೇಕೋ ನೀವು ಆ ಬಿಸಿ ಕುಡಿದ್ರೆ ಆ ಬಿಸಿ ನೀರು ನಿಮ್ ಗಂಟ್ಲಿಗೆಲ್ಲ ಆ ಬಿಸಿ ತಾಗ್ಬೇಕು. ಅಂದ್ರೆ ನಿಮ್ಗೆ ಇಲ್ಲಿರುವಂತ ಇನ್ಫೆಕ್ಷನ್ಸ್ ಎಲ್ಲ ಕ್ಲಿಯರ್ ಆಗ್ಬೇಕು. ಆ ರೀತಿ ಬಿಸಿ ಇರೋ ನೀರನ್ನ ಕುಡೀರಿ. ಅದಕ್ಕೆ ಸ್ವಲ್ಪ ಶುಂಠಿಯನ್ನ ಹಾಕಿ ಕುದಿಸಿ ಕುಡಿದ್ರೆ ಇನ್ನೂ ಒಳ್ಳೇದೇ ಸ್ನೇಹಿತರೆ. ಬಿಸಿ ಬಿಸಿ ಇರೋ ನೀರನ್ನ ಇದನ್ ಮಾಡಾಗಿದ ತಕ್ಷಣ ಕುಡೀರಿ ಸ್ನೇಹಿತರೆ. ದಿನಕ್ಕೆ ಮೂರ್ ಸಲ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರೂ ಗಂಟಲು ನೋವು ಇದೆ ಅಂತಂದ್ರೆ ದಿನಕ್ಕೆ ಮೂರ್ ಸಲ ಮಾಡ್ಕೊಂಡ್ರೆ ಒಟ್ನಲ್ಲಿ ಇದನ್ ಮಾಡಿದ ತಕ್ಷಣ ನಿಮ್ಗೆ ರಿಲೀಫ್ ಅನ್ಸುತ್ತೆ. ಇದನ್ನ ಈಗ್ಲೇ ಟ್ರೈ ಮಾಡಿ. ನಿಮ್ಗೆ ಏನಾದ್ರೂ ಗಂಟಲ್ ಏನಾದ್ರೂ ನೋವಿದ್ರೆ ಈಗ್ಲೇ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗ್ ರಿಲೀಫ್ ಅನ್ಸುತ್ತೆ. ದಿನಕ್ಕೆ ಮೂರ್ ಸಲ ಮಾಡ್ಬಿಟ್ರೆ ಖಂಡಿತವಾಗ್ಲೂ ಗುಣ ಆಗ್ಬಿಡತ್ತೆ ನಿಮ್ ಗಂಟ್ಲು ನೋವು. ಟ್ರೈ ಮಾಡಿ. ಆ ಫಸ್ಟೇ ನಾವು ಮಾತ್ರೆಗಳು, ಔಷಧಿಗಳು, ಸಿರಪ್ ಅಂತ ತಗೊಳ್ಳೋದ್ರ ಬದಲು ಈ ರೀತಿ ನ್ಯಾಚುರಲ್ ಆಗಿ ಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ಬೇಕು. ಅದಾಗಿಲ್ವಾ ನೆಕ್ಸ್ಟ್ ಸ್ಟೆಪ್ ನಾವು ಮಾತ್ರೆಗಳನ್ನ ಅಥವಾ ಹಾಸ್ಪಿಟಲ್ಗೆ ಹೋಗೋದು, ಆ ನೆಕ್ಸ್ಟ್ ಸ್ಟೆಪ್ ಅದನ್ನ ತಗೊಳ್ಬೇಕು. ಸಣ್ಣ ಸಣ್ಣದಕ್ಕೆಲ್ಲ ಆದಷ್ಟು ಆ ನ್ಯಾಚುರಲ್ ಆಗಿ ಕ್ಯೂರ್ ಮಾಡ್ಕೋಬೇಕು. ಎಲ್ಲದಕ್ಕೂ ಮಾತ್ರೆಗಳನ್ನ ತಗೊಳ್ತಾ ಹೋದ್ರೆ ನಮ್ಮಲ್ಲಿರೋ ರೋಗ ನಿರೋಧಕ ಶಕ್ತಿ ಆದ್ರೂ ಹೆಚ್ಚಾಗೋದು ಹೇಗೆ ಅಲ್ವಾ ಸ್ನೇಹಿತರೆ? ನಾವು ಮಾತ್ರೆಗಳನ್ನ ತಗೊಂಡು ತಗೊಂಡು ಏನಾಗತ್ತೆ, ನಮ್ಮಲ್ಲಿರುವಂತಹ ರೋಗ ನಿರೋಧಕ ಶಕ್ತಿ ತುಂಬಾನೇ ಕುಗ್ಗೋಗ್ಬಿಡತ್ತೆ, ಕಡಿಮೆ ಆಗ್ಬಿಡತ್ತೆ. ನಮ್ಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ಬೇಕು ಅಂತಂದ್ರೆ ನಾವು ನ್ಯಾಚುರಲ್ ಆಗಿ ನಮಗ್ ಬಂದಿರುವಂತಹ ಸಣ್ಣ ಪುಟ್ಟ ಕಾಯಿಲೆಗಳನ್ನ, ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗಳನ್ನ ಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ಬೇಕು. ಇದನ್ನ ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ರಿಸಲ್ಟ್ ಬಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನನಗೆ ಗೊತ್ತು ಇದರಿಂದ ಖಂಡಿತವಾಗ್ಲೂ ರಿಸಲ್ಟ್ ಸಿಗತ್ತೆ ಅಂತ. ರಿಸಲ್ಟ್ ಬಂದ್ಮೇಲೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಗೊತ್ತಾ, ನಿಮ್ಮ ಈ ಒಂದು ಕಮೆಂಟ್ ಅನ್ನ ನೋಡಿ ಬೇರೆಯವರು ಫಾಲೋ ಮಾಡೋರು ಇರ್ತಾರೆ. ಎಷ್ಟೊಂದ್ ಜನಕ್ಕೆ ನಂಬಿಕೆನೇ ಇರೋದಿಲ್ಲ, ಇಷ್ಟ್ ಮಾಡ್ಬಿಟ್ರೆ ಆಗೋಗ್ಬಿಡತ್ತಾ, ಏನೋ ಸುಮ್ನೆ ಹೇಳಿದ್ದಾರೆ, ಈ ತರ ಎಲ್ಲಾ ಹೇಳೋರು ಇರ್ತಾರಲ್ವಾ. ಸೊ ಅದಕ್ಕೆ ಕಮೆಂಟ್ ಮಾಡ್ರಿ ಅಂತ ಕೇಳೋದು. ಅದಕ್ಕೆ ಅವ್ರು ನೋಡಿದಾಗ ಓ ಯಾರಿಗೂ ಆಗಿದೆ, ಯಾರಿಗೂ ಹೆಲ್ಪ್ ಆಗಿದೆ, ಸೊ ನಾವು ಟ್ರೈ ಮಾಡ್ಬೋದು ಅಂತ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ರೆ ಇನ್ನೂ ಚಾನಲ್ ಅನ್ನ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲ್ ಅಲ್ಲಿ ಈ ರೀತಿಯ ಸಾಕಷ್ಟು ವಿಡಿಯೋಸ್ ಗಳಿದೆ, ಫ್ರೀದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.